ಅವ್ರಿಗೆ ಹೇಗ್ ಪರಿಚಯ ಸರ್?
ನಾನು ಕನ್ನಡಪರ ಸಂಘಟನೆ ನಡೆಸಿದ್ದೆ, ಆವತ್ತಿಂದ ಗೊತ್ತು.
ಈಗ ಅವತ್ತು
ನಿಮ್ಮನ್ನ ಈ ವಿಚಾರಣೆ ಕರೆದಿದ್ದ ಉದ್ದೇಶ ಏನು?
ಲ್ಯಾಂಡ್ ಓನರ್ ಬಗ್ಗೆ, ಲ್ಯಾಂಡ್ ಪ್ರಾಪರ್ಟಿ ಬಗ್ಗೆ ಕೇಳಿ.
ಅವ್- ಅವತ್ತು ಸರ್ ಎಲ್ಲರೂ ಶೆಡ್ಗೆ ಹೋಗೋದಿಲ್ಲ, ನಿಮ್ಗೆ ಏನಂತ ಹೇಳ್ಬಿಟ್ಟು ಶೆಡ್ಗೆ ಹೋಗೋದ?
ನನಗೆ ಗೊತ್ತೇ ಇಲ್ಲ ಅವ್ರು ಹೋಗಿರೋದು.
ನಿಮ್ಗೆ ಗೊತ್ತಿಲ್ದಂಗೆ ಹೋಗಿ.
ಅಣ್ಣ, ಈ ಕಡೆ ನೋಡಿ.
ಸರ್, ಈ ಕಡೆ.
ಅಲ್ಲಿ ಅವ- ನಾವು ಕೊಟ್ಟಿರೋದು ಬಾಡಿಗೆ.
ಸರ್. ಜಯಣ್ಣ ಸರ್.
ಸರ್, ಈ ಕಡೆ ನೋಡಿ.
ಬ- ಬ- ಕಿಶೋರ್ ಹತ್ರ ಇರುತ್ತೆ, ಕಿಶೋರ್ ಬಾಡಿಗೆದಾರ, ಅವನ ಹತ್ರ ಇದೆ. ನಮಗೂ ಅಲ್ಲಿ ಸಮ ಇದಕ್ಕೆ ಹೋಗಲ್ಲ, ಬಾಡಿಗೆ ಕೊಟ್ಟಿದ್ದೀವಿ.
ಈ ಘಟನೆ ಬಗ್ಗೆ ನಿಮ್ಗೆ ಯಾವಾಗ
ಟಿವಿ ನೈನ್ ಮೈಕು ಸೈಡ್ಗೆ.
ನೆಕ್ಸ್ಟ್ ಹತ್ತನೇ ತಾರೀಕು ಟಿವಿಲಿ ನೋಡಿದಾಗಲೇ ಬಂದಿದ್ದು.
ಈ ಪೊಲೀಸರು ಏನ್ ಪ್ರಶ್ನೆ ಮಾಡಿದ್ರು ಸರ್?
ಯಾವಾಗ?
ಈಗ ಸರ್.
ಈ ಪ್ರಶ್ನೆ ಏನು ಮಾಡಲಿಲ್ಲ, ಪ್ರಾಪರ್ಟಿ ಬಗ್ಗೆ ಮಾತ್ರ ಮಾತಾಡೋದು.
ಸರ್, ನಿಮ್ಗೆ ಅದು ಕೊಲೆ ನಡೆದ ವಿಚಾರ ಅಥವಾ ಹಲ್ಲೆ ನಡೆದ ವಿಚಾರ ಮ- ಯಾವತ್ ಅಂದ್ರೆ ಅದ್ ಘಟನೆ ಆದ ನಾಳೆ ಏನಾದ್ರು ಯಾ- ಗೊತ್ತಾಗಿತ್ತ ನಿಮ್ಗೆ? ಯಾಕಂದ್ರೆ ಯಾಕಂದ್ರೆ ಸಿಸಿಟಿವಿ ಕ್ಯಾಮ್ರಾಗಳೆಲ್ಲ ಇವು ಸಿಕ್ಕಿತ್ತು.
ಅಂದ್ರೆ ಟಿವಿ ಟಿವಿ
ಸೊ ನೀವು ಯಾವ ಅದ್ರ ಫಾಲೋ ಅಪ್ ಇರೋದ್ರಿಂದ.
ನಾಲ್ಕು ಸಿ ಸಿ ಟಿ ವಿ ಇದೆ, ಬಟ್ ಸಿ ಸಿ ಟಿ ವಿ ನಮ್ಮ ಹತ್ರ ಇಲ್ಲ. ಅದನ್ನ ಇವರೇ ಬಂದು ಸೀಸ್ ಮಾಡಿದ್ರೆ ಅವ್ರು ತಗೊಂಡೋಗಿದ್ದಾರೆ.
ಅಲ್ಲ, ಘಟನೆ ಸು- ಎರಡು ದಿನ ಆದ್ಮೇಲೆ
ನಮ್ಗೆ ಗೊತ್ತಿಲ್ಲ, ನನ್ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ವಿನಯ್ ಬಗ್ಗೆ ವಿನಯ್ ಇದ್ರ ಬಗ್ಗೆ ಏನು ಚರ್ಚೆ ಮಾಡಿದ್ರು
ಕಿಶೋರ್ ಅವ್ರು ನಿಮ್ ಜೊತೆ ಏನಾದ್ರು ಮಾತಾಡಿದಾರ?
ಯಾರು?
ಕಿಶೋರ್.
ಕಿಶೋರ್ ಇನ್ನ ಮಾತಾಡಿಲ್ಲ.
ನಿಮ್ ವಿನಯ್ ಅವರು ಏನಾದ್ರು
ನನ್ನ ತಂಗಿ ಮಗ.
ಏನಾರು ಹೇಳಿದ್ರು?
ಸರ್, ಈಗ ಈ ಒಂದು ನಿಮ್ ಶೆಡ್ ಅಲ್ಲಿ ಈ ತ- ಈ ತರ ನಡೆದಿದೆ, ಏನ್ ಹೇಳ್ತೀರಿ?
ಇದ್ರ ಬಗ್ಗೆ ನಾನು ಹೇಳೋದು, ನನಗೆ ಗೊತ್ತಿಲ್ಲದೆ ನಡೆದೋಗಿದೆ. ಈಗ ನಡೆದಿರೋದ್ರ ಮೇಲೆ ಕಾನೂನು ಪ್ರಕಾರ ನಡ್ಸ್ಕೊಂಡು
ಮತ್ತೆ ಯಾವತ್ತು ಬನ್ನಿ ಅಂತ ಸರ್?
ಸರ್, ಹಿಂದೆ ಹಿಂದೆ ಸರ್, ಹಿಂದೆ ದರ್ಶನ್ ಅವ್ರ ಸಿನಿಮಾಗಳು ಅಲ್ಲಿ ಶೂಟಿಂಗ್ ಆಗಿದ್ದಕ್ಕೆ ನೀವೇನಾದ್ರು ಕೊಟ್ಟಿದ್ರ ಸರ್? ಆಗಿದೆ ಶೂಟಿಂಗ್?
ಇಲ್ಲ, ನನ್ನ ನನ್ನ ತಂಗಿ ಮಗನೇ ನಡೆಸಿದ್ದೆ ಎರಡು ದಿನ, ಎರಡು
ಅಥವಾ ಇದು ಈ ತರ ಬರ್ತಿದ್ರ ಅವಾಗ ಅವಾಗ?
ಎರಡೇ ಸ- ಎರಡೇ ಸತಿ ಬಂದಿದೆ.
ಯಾವಾಗ ಬಂದಿದ್ರು ಮುಂಚೆ?
ಅದು ಯಾವ್ದು ಆದಾಗ ಕಾಟೇರನ ಯಾವ್ದೋ ಒಂದು ಪಿಕ್ಚರ್ ಒಂದು ಮಾಡಿದ್ರು, ಒಂದೇ ಒಂದು.
ನೆಕ್ಸ್ಟ್ ನಿಮ್ಮನ್ನ ಮತ್ತೆ ಏನಾದ್ರು ಎನ್ಕ್ವೈರಿ ಬರಕ್ಕೆ?
ನಾನು ಖಂಡಿತ ಬರ್ತೀನಿ, ಖಂಡಿತ ಬರ್ತೀನಿ.
ಅಲ್ಲ, ಈಗ ಬರ್- ಬನ್ನಿ ನೆಕ್ಸ್ಟ್.
ಬನ್ನಿ ಅಂತ ಹೇಳಿದಾರ ಅಂತ.
ಕರೆದಿ ಕರಿತೀನಿ ಅಂತ ಹೇಳಿಲ್ಲ, ನಾನು ಅವಶ್ಯಕತೆ ಇದ್ದರೆ ನನಗೆ ಹೇಳ್ತಾರೆ, ನಾನು ಬರ್ತೀನಿ. ನಂಬರ್ ಎಲ್ಲ ಕೊಟ್ಟಿದ್ದೀನಿ, ಬರ್ತೀನಿ.
ಸರ್, ಅಲ್ಲಿ ಕೆಲವೊಂದು ಘಟನೆ.
Thank you.